ಎಲ್ರಿಗೂ ನಮಸ್ತೆ. ನಾನಿವತ್ತೊಂದು ಡಿಫ್ರೆಂಟಾಗಿ ಒಂದು ಸಾರು ಮಾಡ್ತಾಯಿದ್ದೀನಿ. ಈ ಶ್ರಾವಣ ಮಾಸದಲ್ಲಿ ನಾನ್-ವೆಜ್ ಮಾಡಲ್ಲ, ಆ ಟೈಮಲ್ಲಿ ಮಾಡೋ ಅಂಥ ಒಂದು ಸಾಂಬಾರು. ರೊಟ್ಟಿ, ಚಪಾತಿ, ಮುದ್ದೆ, ಅನ್ನ ಎಲ್ಲದಕ್ಕೂ ಸೆಟ್ ಆಗುತ್ತೆ. ಆ ಥರ ಒಂದು ಸಾಂಬಾರು ಮಾಡೋಣ. ಅದಕ್ಕೆ ಇಲ್ಲಿ ಸ್ವಲ್ಪ ಕಡಲೆಟ್ಟು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಸಣ್ಣ ಕೆಚ್ಚಿರೋದಿದೆ, ಅದು ಆಮೇಲೆ ಬೇಕಾಗುತ್ತೆ. ಇವಾಗ ನಾವೊಂದು ಜಾರಿಗೆ ಸ್ವಲ್ಪ ತೆಂಗಿನಕಾಯಿ, ಈರುಳ್ಳಿ ಮತ್ತು ಚಕ್ಕೆ, ಲವಂಗ, ಏಲಕ್ಕಿ. ಸ್ವಲ್ಪ ಸಾಂಬಾರು ಆದ್ದರಿಂದ ಒಂದು ಏಲಕ್ಕಿ ಹಾಕಿದ್ದೀನಿ. ಕಾಳುಮೆಣಸು ಒಂದು ಎಂಟರಿಂದ ಹತ್ತು ಕಾಳುಮೆಣಸು, ಸ್ವಲ್ಪ ಶುಂಠಿ ಪೇಸ್ಟ್ ಇದೆ, ಶುಂಠಿ ಇದ್ರೂ ಹಾಕ್ಕೋಬೋದು. ನಾವೇನು ಮಟನ್ ಸಾರು, ಸ್ವಲ್ಪ ಕೊತ್ತಂಬರಿ ಪುಡಿ ಕೊತ್ತಂಬರಿ ಪುಡಿ ನಾವೇನು ಮಟನ್ ಸಾರಿಗೆ ಚಿಕನ್ ಸಾರಿಗೆ ಹಾಕ್ಯಂತೀವೋ ಅದೇ ಥರ ಮಸಾಲೆನ ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ನಾನು ಎರಡು ಟೊಮೊಟೊ ಒಗ್ಗರಣೆ ತೊಗೊಂಡಿದ್ದೀನಿ, ಅದ್ರಾಗೆ ಸ್ವಲ್ಪ ಹಾಕ್ಯಂತ ಇದ್ದೀನಿ. ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಸೇರಿಸಿ ನುಣ್ಣು ರುಬ್ಕೊಂಬಿಡೋಣ. ಇಲ್ಲಿ ನೈಸಾಗಿ ರುಬ್ಬಿದ್ದೀನಿ. ನಾವು ಸ್ವಲ್ಪ ಈ ಮಸಾಲೆನ ಎತ್ತಿಟ್ಕೋಬೇಕಾಗುತ್ತೆ. ಸ್ವಲ್ಪ ಈರುಳ್ಳಿ ಇದೆ, ಹಸಿರು ಮೆಣಸಿನ್ಕಾಯಿ ಇದೆ, ಸ್ವಲ್ಪ ಒಂದೆರಡು ಸ್ಪೂನು ಮಸಾಲೆ ಎತ್ತಿಡ್ತಾ ಇದ್ದೀನಿ. ಎರಡರಿಂದ ಮೂರು ಸ್ಪೂನು ಸಾಕಿಷ್ಟು ಸಾಕು. ಇವಾಗ ಬಾಣಲೆ ಒಲೆ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ ಇದಕ್ಕೆ. ತುಂಬ ಸುಲಭ, ಐದೇ ನಿಮಿಷದಲ್ಲಿ ಆಗಂಥ ಸಾಂಬಾರು. ಸ್ವಲ್ಪ ಎಣ್ಣೆ ನಮಗೆ ಕಾಯಲಿ. ಖಾರ ರುಬ್ಬೇಕಾದ್ರೆ ನಾನು ಖಾರ ಪುಡಿ ಹಾಕಿಲ್ಲ, ಹಾಗಾಗಿ ನಾನಿಲ್ಲಿ ಒಂದೂವರೆ ಸ್ಪೂನ್ ಖಾರ ಪುಡಿ ಬೇಕಾಗುತ್ತೆ ಹಾಕಿದ್ದೀನಿ. ಸ್ವಲ್ಪ ರುಬ್ಬಕ್ಕೂ ಅರಿಶಿನ ಹಾಕಿದ್ದೀನಿ, ಸ್ವಲ್ಪ ಅರಿಶಿನ ಹಾಕೋಣ. ಈ ಥರ ಆದರೆ ಸಾಂಬಾರು ಟೇಸ್ಟು ಬರುತ್ತೆ ಮತ್ತು ಕಲರು ಬರುತ್ತೆ. ಹಾಗಾಗಿ ನಾನು ಖಾರ ಪುಡಿ ಹಾಕಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಒಂದು ಹತ್ತು ಸೆಕೆಂಡ್ ಫ್ರೈ ಮಾಡೋಣ. ಫ್ರೈ ಮಾಡಿದ್ದೀನಿ. ಇವಾಗ ಈರುಳ್ಳಿ ಹಾಕೋಣ. ಸ್ವಲ್ಪ ಈರುಳ್ಳಿ ಮತ್ತು ಉಳಿದಿರೋ ಟೊಮೊಟೊ, ಎರಡು ಟೊಮೊಟೊದಲ್ಲಿ ಉಳಿದಿರೋ ಟೊಮೊಟೊನ ಸೇರಿಸ್ಕೊಂಡು ಫ್ರೈ ಮಾಡೋಣ. ಇವಾಗ ಸಾಕು, ಈ ಲೆವೆಲ್ಲಿ ಫ್ರೈ ಆಗಿದೆ. ಇವಾಗ ಮಸಾಲೆ ಹಾಕ್ಕೊಂಬಿಡೋಣ. ನಾನೇನು ಸ್ವಲ್ಪ ಮಸಾಲೆ ಬೇಕಾಗುತ್ತೆ ಎತ್ತಿಟ್ಕೊಂಡಿದ್ದೀನಿ. ಹಾಕಿ ಸ್ವಲ್ಪ ಮಸಾಲೆನೂ ಫ್ರೈ ಮಾಡೋಣ. ನಾವು ಮಸಾಲೆ ಹುರ್ಕೋಬೇಕು, ಹುರಿಯಲ್ಲ, ಹಾಗಾಗಿ ಹುರಿದಿಲ್ಲ, ಹಂಗಾರೆ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಇವಾಗ ಉಳ್ದು ಉಳಿಸ್ಕೊಂಡಿರೋ ಮಸಾಲೆ ಮತ್ತು ನಾಲ್ಕು ನಾವು ಕಡಲೆ ಹಿಟ್ಟು ಎಷ್ಟು ತಗೊಂತೀವೋ ಅದಕ್ಕೆ ತಕ್ಕಂಗೆ ಹಸಿರು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹೆಚ್ಚಾರು ಹಾಕ್ಬೋದು, ಬಾಯಿ ಸಿಗುತ್ತೆ ಅಂತ. ಈ ಥರ ಸುಟ್ಟದನ್ನೇ ಹುರಿದಿರೋ ಮೆಣಸಿನ್ಕಾಯಿ ಇದು. ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಬಿಡೋಣ. ಇವಾಗ ಮಸಾಲೆ ಕುದೀತಾ ಇದೆ, ಸ್ವಲ್ಪ ಉಪ್ಪು ಸೇರಿಸೋಣ. ಕುದೀಲಿ ಇನ್ನೊಂದು ನಿಮಿಷ. ಇವಾಗ ತರಿ ತರಿಯಾಗಿ ರುಬ್ಬಿರೋದು ಪೇಸ್ಟನ್ನು ಕಡಲೆ ಹಿಟ್ಟಿಗೆ ಹಾಕ್ಕೊಂಬಿಡೋಣ.
ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಜಾರ್ ತೊಳೆದಿರೋ ನೀರನ್ನು ಹಾಕಿಬಿಟ್ಟು, ನೀರು ನಾವು ಎಷ್ಟು ಬೇಕಷ್ಟು ಹಾಕ್ಬಿಟ್ಟು ಉಪ್ಪು ಖಾರ ಎಲ್ಲ ನೋಡಿ ನೀರು ಹಾಕಿ ಕುದಿಯೋಕ್ಕೆ ಬಿಡೋಣ. ಇವಾಗ ಇದಕ್ಕೆ ಸ್ವಲ್ಪ ಇದನ್ನು ಹಾಕಿದ್ದೀನಿ, ರುಬ್ಬಿರೋ ಮಸಾಲೆ ಹಾಕಿದ್ದೀನಿ, ಹಸಿರು ಮೆಣಸಿನ್ಕಾಯಿ ನಾಲ್ಕು ಹಾಕಿದ್ದೀನಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಉಪ್ಪು ಹಾಕೋಣ, ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಜೀರಿಗೆ ಪುಡಿ ಮತ್ತು ಸ್ವಲ್ಪ ಉಪ್ಪು, ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಉಪ್ಪು ಹಾಕ್ಬಿಟ್ಟು ಕಲಸೋಣ. ಈರುಳ್ಳಿ ಬೇಕಾದ್ರೆ ಫ್ರೈ ಮಾಡಿ ಹಾಕ್ಕೋಬೋದು, ಅದು ಚೆನ್ನಾಗಾಗುತ್ತೆ. ಹಾಕ್ದಂಗೂ ಮಾಡ್ಬೋದು. ಸ್ವಲ್ಪ ಗಟ್ಟಿಯಾಗಿದೆ, ಸ್ವಲ್ಪ ನೀರು ಸೇರಿಸಿ ಮೀಡಿಯಮ್ಮಾಗಿ ಕಲಿಸ್ಕೊಂಬಿಡೋಣ. ಇದೇ ನಾನು ಈ ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ನಾವು ಎಣ್ಣೆಯಲ್ಲಿ ಬೋಂಡ ಕರಿಯೋದಾದರೆ ಸ್ವಲ್ಪ ಗಟ್ಟಿ ಇರುತ್ತೆ, ಇದು ಸಾಂಬಾರಲ್ಲಿ ಹಾಕೋದಾದ್ರಿಂದ ಸ್ವಲ್ಪ ತೆಳುವಿದೆ, ಕಲಸಿದ್ದೀನಿ. ಸಾಂಬಾರು ಕುದೀತಾ ಇದೆ. ಇದಕ್ಕೆ ಒಂದೇ ಒಂದು ತೊಳೆ ಹುಣಸೆಹಣ್ಣು ಹಾಕೋಣ. ಹುಣಸೆಹಣ್ಣು ಹಾಕಿದ್ರೆ ತುಂಬಾ ಟೇಸ್ಟ್ ಆಗುತ್ತೆ, ಎಲ್ಲ ಚೆನ್ನಾಗಿ ಎಲ್ಲ ಬ್ಯಾಲೆನ್ಸ್ ಆಗುತ್ತೆ. ಟೊಮೊಟೊ ಎರಡು ಹಾಕಿದ್ದೀನಿ, ಆದ್ರೂ ಒಂದೆರಡು ತೊಳೆ ಹುಣಸೆಹಣ್ಣು ಹಾಕಿದ್ರೆ ತುಂಬಾ ಅದ್ಭುತ ಟೇಸ್ಟು. ಐದಾರು ನಿಮಿಷ ಕುದ್ದಿದೆ, ಒಂದು ಎಂಟರಿಂದ ಹತ್ತು ನಿಮಿಷ ಮೀಡಿಯಮ್ ಊರಿನಲ್ಲಿ ಕುದಿಸ್ಬಿಡೋಣ. ಚೆನ್ನಾಗಿ ಎಂಟರಿಂದ ಹತ್ತು ನಿಮಿಷ ಕುದ್ದಿದೆ, ತುಂಬ ಟೇಸ್ಟ್ ಆಗಿದೆ. ಇವಾಗ ಇದಕ್ಕೆ ಕಲಿಸ್ಕೊಂಡಿರೋ ಕಡಲೆ ಹಿಟ್ಟು ಇದೇ ನಾನು ಇಷ್ಟು ತೆಳ್ಳು ಕಲಿಸ್ಕೊಂಡಿದ್ದೀನಿ. ಅದು ಸಾರಲ್ಲಿ ಕುದ್ದು ಬೇಯುತ್ತಲ್ಲ, ಸ್ವಲ್ಪ ತೆಳು ಇರಬೇಕು. ನಾವು ಬೋಂಡ ಎಣ್ಣೆನಲ್ಲಿ ಕರಿಯೋದಾದರೆ ಗಟ್ಟಿ ಇರು, ಸ್ವಲ್ಪ ನಮ್ಗೆ ಎಷ್ಟು ಸೈಜ್ ಬೇಕಷ್ಟು. ಆಮೇಲೆ ಕಡಲೆ ಹಿಟ್ಟು ಜಾಸ್ತಿ ಕಡಿಮೆ ಮಾಡ್ಕೋಬೋದು. ಸಾಂಬಾರನ್ನು ಗಟ್ಟಿ ತೆಳ್ಳಗೂ ಗಟ್ಟಿ ಬೇಕಂದರೆ ಸ್ವಲ್ಪ ಈರುಳ್ಳಿ ಕೊಬ್ಬರಿ ಎಲ್ಲ ಜಾಸ್ತಿ ಹಾಕಿದ್ರೆ ಗಟ್ಟಿ ಆಗುತ್ತೆ. ಹಿಂಗೆ ಹಾಕೋಣ. ದೊಡ್ಡೂರಿನಲ್ಲೇ ಇದೆ ಇದು. ಕಂಪ್ಲೀಟಾಗಿ ಹಾಕಿದ್ದೀನಿ ಹಿಟ್ಟನ್ನು. ಇದನ್ನೇನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡೋದು ಬೇಡ, ಸ್ವಲ್ಪ ಗಟ್ಟಿನೇ ಬರುತ್ತೆ ಇದು. ಕಡಲೆ ಹಿಟ್ಟಿನ ಅಂಶನೂ ಬಿಡುತ್ತೆ ಸಾಂಬಾರಲ್ಲಿ. ಸ್ವಲ್ಪ ಇವಾಗ ಮೀಡಿಯಮ್ ಉರಿ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಬಿಟ್ಬಿಡೋಣ, ಕುದೀಲಿ. ಇವಾಗ ಎರಡರಿಂದ ಮೂರು ನಿಮಿಷ ಕುದ್ದಿದೆ. ಮೂರು ನಿಮಿಷ ಮೆಲ್ಲಕ್ಕೆ ನಿಧಾನಕ್ಕೆ ಇದು ಮಾಡೋಣ. ಇದು ಬೆಂದಿದೆಲ್ಲ, ಇನ್ನು ಬೇಯಲಿ. ಇದೇ ಸಾಂಬಾರನ್ನು ಗಟ್ಟಿ ಬಂದಿದೆ, ಯಾಕೆಂದರೆ ಕಡಲೆ ಹಿಟ್ಟಿನ ನಾವು ಹಾಕ್ಬೇಕಾದ್ರೆ ಬಿಟ್ಕೊಳ್ಳುತ್ತೆ. ಆಮೇಲೆ ಕಡಲೆ ಹಿಟ್ಟು ಬಟ್ಲನ್ನು ತೊಳೆದಾಕಿದೆ ಲಾಸ್ಟಲ್ಲಿ. ಮೂರಿಂದ ನಾಲ್ಕು ನಿಮಿಷಕ್ಕೆ ಬೆಂದುಬಿಡುತ್ತಿದು. ಇದು ಬೆಂದಿದೆ, ಇನ್ನು ಸ್ವಲ್ಪ ಇನ್ನೊಂದು ನಿಮಿಷ ಬೇಯಬೇಕಾಗುತ್ತೆ, ಬೇಯಲಿ. ಆಗ ಇದು ಕಡಲೆ ಹಿಟ್ಟು ಹಾಕಿರೋದನ್ನು ತುಂಬಾ ಟೇಸ್ಟ್ ಇರುತ್ತೆ. ಅದೇ ಸ್ವಲ್ಪ ತೆಳು ಕಲಿಸ್ಕೋಬೇಕು. ನಾವು ಎಣ್ಣೆನಲ್ಲಿ ಕರಿಬೇಕಾದ್ರೆ ಸ್ವಲ್ಪ ಗಟ್ಟಿ ಇರುತ್ತೆ, ಇದಕ್ಕೆ ಮಾತ್ರ ತೆಳುವು. ನಾವು ಮಸಾಲೆ ಹಾಕಿರೋದ್ರಿಂದ ತುಂಬ ಇದು ನಾವು ಶ್ರಾವಣದಲ್ಲೇ ಮಾಡೋಂಥ ಒಂದು ಸಾಂಬಾರಿದು. ಇವಾಗ ಪೂರಿ ಜೊತೆಗೆ ಸರ್ವ್ ಮಾಡ್ಕೊತ ಇದ್ದೀನಿ. ಪೂರಿ ಯಾವುದು ಎಲ್ಲದಕ್ಕೆ ಅನ್ನ, ಮುದ್ದೆ, ರೊಟ್ಟಿ, ಅನ್ನಕ್ಕಂತೂ ತುಂಬ ಚೆನ್ನಾಗಾಗುತ್ತೆ. ಕಲ್ಸ್ಕೊಂಡು ತಿಂತಾಯಿದ್ದರೆ ಇವಾಗ ಸರ್ವ್ ಮಾಡ್ಕೊಂಡಿದ್ದೀನಿ. ಅದ್ಭುತ ಟೇಸ್ಟ್, ಯಾವ ಮಟನ್ನು ಚಿಕನ್ ಸಾಂಬಾರು ಇರೋಲ್ಲ. ಈ ಒಂದು ಶ್ರಾವಣದಾಗೆ ಕಂಪ್ಲೀಟಾಗಿ ಗೌರಿ ಹಬ್ಬದ ತನಕ ಮುಗಿಯೋ ತನಕನೂ ಒಂದು ಮೊಟ್ಟೆನೂ ಮಾಡಲ್ಲ. ಅಂಥ ಟೈಮಲ್ಲಿ ಈ ಥರ ಇದಕ್ಕೆ ಜುನ್ಕದ ಕಡಿ ಅಂತ ಹೇಳ್ತೀವಿ. ತಿಂಗಳಿಗೆ ಸುಮಾರು ಸಲ ಮಾಡ್ತಾನೆ ಇರ್ತೀವಿ. ಅಲ್ಲೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ವಿ, ನಾನ್ ವೆಜ್ ಇಲ್ದಾಗ ಮಾಡೋಂಥ ಒಂದು ಸಾಂಬಾರದು. ಇದಂತೂ ಹೇಳೋಕ್ಕೆ ಅಸಾಧ್ಯ. ಈ ಕಡಿ ನಾವು ತಿಂತಾಯಿದ್ದರೆ ಅಂತೂ ತುಂಬ ಅದ್ಭುತವಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ, ಕಮೆಂಟ್ ಮಾಡಿ ನಮಗೆ ಯಾವ ಥರ ಇತ್ತು ಅಂತ. ಇದೆ ನಾನ್ ವೆಜ್ ಸಾರು ಮೀರಿಸೋಷ್ಟು ಚೆನ್ನಾಗಿರುತ್ತೆ. ಕಡಿ ತಿಂತಾಯಿದ್ದರೆ ಮಸಾಲೆ ಹಾಕಿ ರುಬ್ಬಿ ನಾವು ಹಾಕಿರೋದ್ರಿಂದ ಅದಂತೂ ತುಂಬ ಅಸಾಧ್ಯ ಟೇಸ್ಟ್ ಕೊಡುತ್ತೆ. ಈ ಥರ ಪೂರಿ ಇತ್ತು, ನಾನು ಪೂರಿ ಹಾಕಿದೆ, ಪೂರಿಗೆ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ಇದು ಗರಿ ಗರಿ ಅನ್ನುತ್ತೆ ಪೂರಿ. ಮತ್ತು ಇಲ್ಲಿ ಪೂರಿ, ಮುದ್ದೆ, ರೊಟ್ಟಿ ತುಂಬ ಗರಿ ಗರಿ ಅಂತ ಪೂರಿ ಅಂತ. ವಾವ್, ಹೇಳೋಕ್ಕೆ ಅಸಾಧ್ಯ, ಬಾಯಲ್ಲಿ ನೀರು ಬರುತ್ತೆ ನಮಗೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.